ಫ್ರೆಂಡ್ಸ್, ಬರ್ರಿ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ, ಮಸ್ತ್ ಅದಿರಿ ಅನ್ಕೋತೀನಿ. ಹಂಗ ಬರ್ರಿ, ನಾವು ಹೋಗೋಣ. ಎಲ್ಲಿ ಹೋಗೋಣ ಅಂದ್ರ, ಇವತ್ತ ನಾನು ನಮ್ಮ ಅಮ್ಮಗಳ ಮನೆಗೆ ಹೋಗತ್ತೇನ್ರಿ. ನೋಡ್ರಿ, ಇಲ್ಲೇ ಕೂದ್ಲ ಪದ್ಲ ಹೆಂಗೆ ಸ್ಟೈಲ್ ಮಾಡ್ಕೊಂದಿನಿ. ನಮ್ಮ ಕಸ್ತೂರಿ ಅವ್ವ ಕಣ್ ಬಿಟ್ಕೊಂಡು ಬಿಟ್ಕೊಂಡು ನನ್ನ ನೋಡಕತ್ತಾಳ್ರಿ. ಯಾಕೆ ನೋಡತ್ತಾಳ ಅಂತ ಗೊತ್ತಿಲ್ಲ, ಎದ್ರ ಸಂಬಂಧ ನೋಡತ್ತಾಳ ಅನ್ನೋ ಗೊತ್ತಿಲ್ಲ. ನಾ ಎಲ್ಲಾರ ಹೋಗ್ಕನಂದ್ರ ನನ್ನ ಕಣ್ಣು ಬಿಟ್ಕೊಂಡು ಹಿಂಗೆ ನೋಡ್ತಾಳ್ರಿ ಈಕಿ. ಏನು ಮಾಡೋಕೆ ಆಗಂಗಿಲ್ರಿ. ಬರ್ರಿ, ಎಲ್ಲರೂ ಹೋಗುಣ್ರಿ, ಕರ್ಕೊಂಡು ಹೋಕ್ಕೇನಿ. ನಮ್ಮಮ್ಮಾಗ ಹಂಗೆ ಬೆಟ್ ಮಾಡ್ತಾನೆ. ಇಲ್ಲಿ ನೋಡ್ರಿ, ಮೇಘ ಬಂದ್ಲು ನನ್ನಂತಲೇ ಬಂದ ಎದ್ದ ನಿತ್ಲು. ಎದ್ ನಿತ್ಲು. ಈಕಿ ಕರಾಚಿ ತಿಂದ ಇವ್ರ ಬಾಯಿಗೆಲ್ಲ ಖಾರ ಹತ್ತಿ ಬಿಟ್ಟೈತ್ರಿ. ಅದಕ್ಕೆ ಈಕಿ ಕರಾಚಿ ತಿಂದ ಅಳಾಕತ್ತೇಳ್ರಿ. ಈಗ ದಾದುನು ಸಕ್ರಿ ತಿನ್ನಾಕತ್ತಾನ್ರಿ. ಸಕ್ರಿ ತಿನ್ನಾಕತ್ತಾನ್ರಿ ದಾದುನು. ಬರ್ರಿ ಫ್ರೆಂಡ್ಸ್, ಹಂಗ ಒಳಗೆ ಹೋಗುಣ, ಒಳಗೆ ಹೋಗಿ ತೋರಿಸ್ತೇನ್ರಿ ನನ್ನ ಗಂಡ ಏನು ಮಾಡಕತ್ತಾನಂತ. ಬರ್ರಿ. ಅಕ್ಕಿ ಅಳಾಕತ್ತಳ್ರಿ ಇಲ್ಲೇ. ಏ ಹೇ ಹೇ, ಇಲ್ಲ ನೋಡ್ರಿ, ಇವರು ಆರಾಮಾಗಿ ಮಕ್ಕೊಂದಾರ್ರಿ. ಗಂಡ ದೇವ ಮಕ್ಕೊಂದೈತ್ರಿ. ಗಂಡ ದೇವ ಏನ್ ಮಾಡಕತ್ತಿ? ಆ ಗಂಡ ದೇವ ಮಕ್ಕೊಂದೈತ್ ನೋಡ್ರಿ, ಎಷ್ಟು ಆರಾಮಾಗಿ ಮಕ್ಕೊಂದನ್ರಿ. ಆದ್ರೆ ಇವಂಗ್ ಗೊತ್ತಿಲ್ಲ ಈಗ ನಾನು ಶಾಕ್ ಕೊಡ್ತಾನಂತ ಹೇಳಿ. ಏನಂದ್ರ ಈಗ ನಮ್ಮನ್ನು ಹೋಗಿ ಕರ್ಕೊಂಡು ಹೋಗಿ ಅಮ್ಮಾಗ ಮನಿಗೆ ಬಿಟ್ಟು ಬರ್ಬೇಕ್ರಿ. ಈ ಸದ್ಯ ಶಾಕ್ ಆಗ್ಬಿಡ್ತಾನು ನೋಡ್ರಿ. ಈಗ ಬರ್ತಿಲ್ಲ ಬೇಬಿ ಬಿಡಕ?
ಹಾ, ಬರ್ತಾನ.
ಬರ್ತಾನಂತ ಅಂದ್ರಿ. ಯಾಕಂದ್ರ ಕ್ಯಾಮ್ರಾ ಚಾಲು ಐತಿ, ಅದಕ್ಕೆ ಚೆನ್ನಾಗೆ ಮಾತಾಡಿದ. ಇಲ್ಲ ಅಂದ್ರೆ ಈಗ ನನಗೆ ಮಸ್ತ್ ಮಾತಾಡ್ತಿದ್ದ. ಇರ್ಲಿ ಬಿಡ್ರಿ, ಬರ್ರಿ, ಹಂಗ ಹೋಗೋಣ, ನಮ್ಮ ಅಮ್ಮಗಳ ಮನಿಗೆ ಹೋಗೋಣ್ರಿ, ಎಲ್ಲಾರು ಬರ್ರಿ ಹೋಗಿ.
ಇಲ್ಲ, ನೀ ಅಮ್ಮಗಳ ಮನಿಗೆ ಹೋಗುದಂದ್ರೆ 2 ತಾಸ ಆತ ಅನ್ನಕತ್ತ.
ನಾ ಹೇಳಿಲ್ರಿ?
ನಾಳೆ ಹೋಗಿ, ನಾಳೆ ಹೋಗಿಯ.
ನೋಡ್ರಿ, ನಾ ಹೇಳಿಲ್ಲ, ಸ್ವಲ್ಪ ಏನಾರ ಎಫೆಕ್ಟ್ ಮಾಡ್ತಾನಂತ ಹೇಳಿ ಮಾಡಿದಿಲ್ರಿ. ಗೊತ್ತಿತ್ತು ನನಗೆ ಹಿಂಗ ಮಾಡ್ತಾನಂತ ಇವ.
ಕೆಲಸ ಐತೆ, ನಾ ಈಗ ಮಕ್ಕೋತಾನ, ನನಗ ಒಂದಿಟ್ಟ ನಿದ್ದೆ ಬರತ್ತ.
ಅದು ನಮಗೂ ಗೊತ್ತಿಲ್ಲ, ನೀನು ಇವಾಗ ಬರಬೇಕು ಅಷ್ಟೇ. ಓಕೆ ರೀ ಫ್ರೆಂಡ್ಸ್, ಓಕೆ, ಬಾಯ್ ಬಾಯ್ ರೀ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಷ್ಟ ಆದ್ರೂ ಲೈಕ್ ಮಾಡ್ರಿ. ಹಾಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇದಕ್ಕೊಂದು ಲೈಕ್ ಕೊಡ್ರಿ, ಇದಕ್ಕೊಂದು ಕಮೆಂಟ್ ಮಾಡ್ರಿ ಹೆಂಗೈತಿ ವಿಡಿಯೋ ಅಂತ. ಬಾಯ್ ಬಾಯ್.